ನೈಕಲ್ ಅಂತೇಳಿ ನಾವು ಮಾದಿ ದಂಡೂರ ರಾಜ್ಯ ಉಪಾಧ್ಯಕ್ಷರು ಇವತ್ತು ಒಳ ಮೀಸಲಾತಿ ವರ್ಗೀಕರಣ ಬಗ್ಗೆ ಹೇಳಬೇಕಾದ್ರೆ ತಮಗೆಲ್ಲ ಗೊತ್ತಿರತಕ್ಕಂಥ ವಿಷಯ ಸುಮಾರು ಮೂವತ್ತು ವರ್ಷಗಳಿಂದ ನಾವು ಮಾದಿ ದಂಡೂರ ಹೋರಾಟ ಸಮಿತಿ ಮೀಸಲಾತಿ ವರ್ಗೀಕರಣ ಆಗಬೇಕಂತ ಅಂದ ಹೋರಾಟ ಮಾಡ್ತಾ ಬಂದಿದ್ದೀವಿ ಇವಾಗ ಮಾನ್ಯ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ನಮ್ಮ ಮಾದಿಗರ ಸುಮಾರು ವರ್ಷಗಳ ಹೋರಾಟವನ್ನು ಮೆಚ್ಚಿಕೊಂಡು ಇವತ್ತು ಒಳ ಮೀಸಲಾತಿ ವರ್ಗೀಕರಣ ಮಾಡಬೇಕು ಮತ್ತು ನಾಗಮೋಹನ್ ದಾಸು ಏಕ ಸದಸ್ಯ ನೇಮಕ ಮಾಡಗಿಸಿ ಇವತ್ತು ಮತ್ತು ನಮ್ಮ ಎಷ್ಟಿದಲ್ಲಿ ಜನಸಂಖ್ಯೆ ಎಷ್ಟಿದೆ ಅಂತೇಳಿ ಒಂದು ಸರ್ವೆ ಮಾಡೋಕೆ ಕೊಟ್ಟಿದ್ದಾರೆ ಆ ಸರ್ವೆಯನ್ನು ಸುಮ ಅವರು ಸರ್ಕಾರ ಕೊಟ್ಟಿರ್ತಕ್ಕಂಥ ದಿನಾಂಕದ ಪ್ರಕಾರ ಸರಿಯಾಗಿ ಆಗಿಲ್ಲ ಅಂತ ಹೇಳಿ ನಮ್ಮ ಸಂಘಟನೆ ವತಿಯಿಂದ ಅವ್ರಿಗೆ ಮನವಿ ಮಾಡಿದಾಗ ಮತ್ತೆ ಒಂದು ಐದು ದಿವಸ ಎಕ್ಸ್ಟ್ರಾ ಕೊಟ್ಟಿದ್ದಾರೆ ಅದು ಇವತ್ತಿಗೆ ಲಾಸ್ಟ್ ಡೇಟ್ ಇದೆ ಅದು ಇದೆ ಸರ್ವೆ ಲಾಸ್ಟು ಆ ಸರ್ವೆ ಮುಗಿದ ಮೇಲೆ ನಾವು ಮಾದಿಗದೊಂಡರು ನಾಳೆ ಏನು ಹೋರಾಟ ಗುರಿಯನ್ನು ಮಾಡಬೇಕೆಂಬ ಉದ್ದೇಶಕ್ಕೆ ನಾವು ಕರ್ನಾಟಕ ರಾಜ್ಯದಲ್ಲಿ ಮತ್ತು ನಮ್ಮ ದಂಡೂರ ವತಿಯಿಂದ ಸಭೆಯನ್ನು ಆಯೋಜಿಸಲಾಗಿದೆ ಸರ್ಕಾರ ನಿಲುವು ಏನಿದೆ ಮೂವತ್ತು ವರ್ಷಗಳನ್ನು ಬೇಡಿಕೆ ಈಡೇರಿಸೋಕೆ ಏನು ಒಪ್ಪಿಗೆ ಸ ಸದನದಲ್ಲಿ ತೀರ್ಮಾನ ತಗೊಂಡುಕೊಂಡು ವರ್ಗೀಕರಣ ಜಾರಿಗೆ ಮಾಡಿದರೆ ನಮ್ಮ ಹೋರಾಟ ಇಲ್ಲಿಗೆ ನಿಲ್ಲುತ್ತದೆ ಇಲ್ಲೂ ಮತ್ತು ಯಾವುದೇ ಒಂದು ನೆಪ ಒಟ್ಟಿಗೆಸಿ ಮತ್ತೆ ಬೇರೆ ಬೇರೆ ಒಂದು ನೆಪ ಒಟ್ಟಿಗೆಸಿ ಅದು ಮುಂದೆ ಮುಂದೆ ಹಾಕಿ ಅಂತ ಹೋದರೆ ಅದಕ್ಕೆ ನಾವು ಮುಂದಿನ ಈ ಹೋರಾಟ ಇಡೀ ಕರ್ನಾಟಕ ರಾಜ್ಯದಾಗ ಉಗ್ರವಾದ ಹೋರಾಟ ಮಾಡಿ ನಮ್ಮ ವರ್ಗೀಕರಣ ಪಡಿತೀವಿ ಎಂಬ ಒಂದು ಸ್ತಪವನ್ನು ಮಾಡಿದ್ದೇವೆ ಅದಕ್ಕೆ ಮಾಡು ಇಲ್ಲ ಮಡಿ ಅಂತಕ್ಕಂಥ ಒಂದು ಕರ್ನಾಟಕ ರಾಜ್ಯದಲ್ಲಿ ಈ ಹೋರಾಟವನ್ನು ನಾವು ಮಾಡೋಕ್ಕೆ ನಾಳೆ ಸಭೆಯನ್ನು ತೆಗೆದುಕೊಂಡಿದ್ದೇವೆ ಸರ್ಕಾರ ನಿಲುವನ್ನು ತಿಳಿದುಕೊಂಡು ನಾವು ಮುಂದಿನ ಉಗ್ರ ಹೋರಾಟ ಮಾಡಲು ಎಲ್ಲ ನಮ್ಮ ಸಮಿತಿ ವತಿಯಿಂದ ತೀರ್ಮಾನ ತೆಗೆದುಕೊಂಡಿದ್ದೇವೆ ಅದಕ್ಕಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪುರಪ್ರಥಮವಾಗಿ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಮಾಪನ್ ಹದಿಮೂರವರು ನಮ್ಮ ಮಾದಿಗಿರಿ ಕಷ್ಟಗಳು ಸುಖಗಳನ್ನು ತಿಳಿದುಕೊಂಡು ನಮಗೆ ಒಳ ಮೀಸಲಾತಿ ವರ್ಗೀಕರಣ ಆದರೆ ನಾವು ಮಾದಿಗಿರಿ ಬದುಕಕ್ಕೆ ದಾರಿ ಇದೆ ಇಲ್ಲಪ್ಪ ಅಂತಂದರೆ ನಾವು ಮಾದಿಗಿರು ಭಾಳ ಕಡಿಯಾಗಿ ಉಳಿತೀವಿ ಅಂತ ಒಂದು ಮನಗೊಂಡು ಗೇಶಿ ಅವತ್ತು ಮಾದಿಗೆ ವರ್ಗೀಕರಣ ಮೀಸಲಾತಿ ವರ್ಗೀಕರಣ ಸಂಘಟನೆ ಮಾಡಿ ಮೂವತ್ತು ವರ್ಷಗಳಿಂದ ಇಲ್ಲಿ ಇದು ಮಾಡಿದ್ದಾರೆ ಮಾಪಣ ಹದ್ನೂರು ಅವರು ಡಿಸೆಂಬರಲ್ಲಿ ಅವರು ದಿವಂಗಿತ ಆಗಿದ್ದಾರೆ ಅದಕ್ಕೆ ಅವರು ಆಗಿರ್ತಕ್ಕಂಥ ಮಾರ್ಗದರ್ಶನದಲ್ಲಿ ನಾವು ಮುಂದೆ ಮುಂದೆಸೊಂಡು ಹೋಗೋಕ ಇಡೀ ಕರ್ನಾಟಕ ರಾಜ್ಯದಲ್ಲಿ ಪ್ರತಿಯೊಂದು ಜಿಲ್ಲೆಯಿಂದ ನಮ್ಗೆ ಮಾಪಾಣ್ಣಜ್ಞರು ಅವರು ಮಗನಿಗೆ ಫೋನ್ ಮಾಡ್ತಾರೆ ನಮಗೂ ಫೋನ್ ಮಾಡ್ತಾರೆ ಅದಕ್ಕೆ ಅವರು ಕರ್ನಾಟಕ ರಾಜ್ಯದಲ್ಲಿ ಮಾದಿಗಿರು ಅಂತಕ್ಕಂಥ ಹೇಳದಂಥ ಸಮಯದಲ್ಲಿ ಮಾದಿಗಿರು ಅಂತ ಗಂಟಕೋಶವಾಗಿ ಹೇಳಿ ನಮ್ಮ ಹಕ್ಕುಗಳನ್ನು ನಾವು ಪಡ್ಕೋಬೇಕೆಂಬ ಒಂದು ಮಾರ್ಗದರ್ಶನ ಹಾಕಿಕೊಟ್ಟಿರ್ತಕ್ಕಂಥ ಮಾಪಣ್ಣವರ ಆಶೆಯನ್ನು ಈಡೇರಿಸೋಕ್ಕೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಾವು ಎಂತೆ ಪ್ರಾಣ ತ್ಯಾಗ ಮಾಡಿ ಆದರೂ ನಾವು ವರ್ಗೀಕರಣ ಪಡಿತೀವಿ ಪಡೆಯೇ ಪಡಿತೀವಿ ಅಂತಂಬ ಒಂದು ಛಲವನ್ನು ಇಟ್ಟುಕೊಂಡೋಗಿ ಈ ಸಂಘಟನೆಯನ್ನು ಮುನ್ನಡೆಸ್ಕೊಂಡು ಹೋಗುತ್ತೇವೆ ಅದಕ್ಕಾಗಿ ಕರ್ನಾಟಕದ ಮಾದಿಗೆ ಎಲ್ಲರೂ ನಮಗೆ ಸಹಕಾರ ಕೊಡಬೇಕು ಎಲ್ಲ ಸರ್ಕಾರನು ಸಹಕಾರ ಪೊಲೀಸ್ ಇಲಾಖೆನವರು ಮಾಧ್ಯಮದವರು ಪ್ರತಿಯೊಬ್ಬರು ನಮಗೆ ಸುಮಾರು ಮೂವತ್ತು ವರ್ಷಗಳಿಂದ ಸಾಕಾರ ಕೊಟ್ಟಿದ್ದಾರೆ ನಾವು ಕಾನೂನು ಬಾಯಿರ ಯಾವುದು ಕೆಲಸಗಳನ್ನು ಯಾವುದು ಹೋರಾಟಗಳನ್ನು ಮಾಡಿಲ್ಲ ನಮಗೆ ನ್ಯಾಯಯುತವಾಗಿ ಹಕ್ಕು ಬೇಡಿಕೆ ಅಂತ ಬಂದಿದ್ದೀವಿ ಅದೇ ನ್ಯಾಯಯುತವಾಗಿ ಹಕ್ಕು ಸರ್ಕಾರ ಹೇಳಿ ಈ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಮನವಿಯನ್ನು ಮಾಡಿಕೊಳ್ಳುತ್ತೇನೆ ಜೈ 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 ಮಾದಿಗ ಓಕೆ